ಇವತ್ತು ಭಾದ್ರಪದ ಅಷ್ಟಮಿ ಅದ ರೀ. ಲಕ್ಷ್ಮೀ ಪೂಜೆ ಮಾಡಿ ದಾರ ಹಾಕೋತೀವಿ ಇವತ್ತು. ಬೆಳಿಗ್ಗೆ ಐದೂವರೆ ಆಗ್ಯದ ನೋಡ್ರಿ. ಸೂರ್ಯ ಹೆಂಗೆ ಹೊಂಟಾನ. ಹಾಯ್ ಹಲೋ ಎಲ್ರಿಗೂ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದಿರಲ್ಲ? ನಾವು ಭೀ ಆರಾಮಿದ್ದೆ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಾರ್ಮಿ. ಏನೇನು ಮಾಡ್ತೇವೆ ನೋಡ್ರಿ ಬರ್ರಿ. ವಿಷ್ಣು ಸಹಸ್ರನಾಮ ಸ್ತೋತ್ರ ಓದ್ಲದೀನಿ ರೀ. ಅದು ಆಗಿದ್ಮೇಲೆ ಮುಂದಿನ ಕೆಲಸ ರೀ. ಏನೆಲ್ಲ ಕೆಲಸ ಮಾಡೋದೆಲ್ಲ ಮುಂದೆ ಅದು ಆಗಿದ್ಮೇಲೆ ರೀ. ನನ್ನ ಮಗ ಸ್ನಾನ ಮಾಡ್ಕೊಂಡು ಕುಂತಾನಲ್ಲಿ, ಸ್ಕೂಲಿಗೆ ಹೋಗ್ಲಕ್ಕ ರೆಡಿ ಆಗ್ಲಕ್ಕ ಕುಂತಾನಲ್ಲಿ. ಅವನಿಗೆ ಬಾಕ್ಸಿಗೆ ಕಟ್ಲಕ್ಕಂತ ಇಡ್ಲಿ ಮಾಡತ್ತೀನಿ. ಇಡ್ಲಿ ಅಂದ್ರೆ ಅವ್ನಿಗೆ ಭಾಳ ಇಷ್ಟ ಅದ ರೀ. ಅದಕ್ಕೆ ಎರಡು ದಿನಕ್ಕೊಮ್ಮೆ ಇಡ್ಲಿ ಮಾಡಿ ಮಮ್ಮಿ ಅಂತಾನ. ಎರಡು ದಿನಕ್ಕೊಮ್ಮೆ ಇಡ್ಲಿನೇ ಮಾಡ್ತೀರಿ ಅವ್ನ ಸಲಕಿಂದ. ಅವ್ನ ಫೇವ್ರೇಟ್ ಅದ. ಎರಡು ದಿನಕ್ಕೊಮ್ಮೆ ಮಮ್ಮಿ ಇಡ್ಲಿ ಮಾಡಿ, ಮಮ್ಮಿ ಇಡ್ಲಿ ಮಾಡಂತಾನ. ಸ್ನಾನ ಮಾಡ್ಕೊಂಡು ಕುಂತು ಬಿಟ್ಟಾರ. ಮಗ ಸಾಲಿಗೆ ಹೋದನ್ರಿ. ಅವನಿಗೆ ಸಾಲಿಗೆ ಕಳಿಸಿ ನಾ ಬೆಂಡೆಕಾಯಿ ಚಟ್ನಿ ಮಾಡ್ಬೇಕು ಅನ್ಕೊಲತ್ತಿದ್ದೆ. ಅದಕ್ಕೆ ಮೆಣ್ಸಿನ್ಕಾಯಿ ಹುರ್ಕೊಲತ್ತೀನಿ ರೀ. ಎಣ್ಣೆ ಎಣ್ಣೆಗ ಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಹುರ್ಕೊಂಡು ಬೆಂಡೆಕಾಯಿ ಭೀ ಹುರ್ಕೊಬೇಕ್ರಿ. ಚೆಂದಾಗಿ ಎಣ್ಣೆ ಹಾಕೊಂಡು ಬೆಂಡೆಕಾಯಿ ಹುರ್ಕೊಬೇಕು ಚಲೋ. ಸ್ವಲ್ಪ ಕೆಂಪಾಗತನ ಬೆಂಡೆಕಾಯಿ ಹುರ್ಕೋಬೇಕು. ಹುರ್ಕೊಂಡು ನೋಡ್ರಿ, ಕೆಂಪಾಗತನ ಬೆಂಡ್ ಬೆಂಡೆಕಾಯಿ ಹುರ್ಕೊಂಡು ಕಲ್ಲುಬತ್ತಿನಾಗ ಸ್ವಲ್ಪ ಜೀರಿಗೆ ತೊಗೊಂಡು ಕುಟ್ಕೋಬೇಕು. ಸ್ವಲ್ಪ ಕುಟ್ಕೊಲತ್ತಿದೆ. ಮೊದಲು ಜೀರಿಗೆ ಕುಟ್ಕೊಂಡು ತೆಗ್ದು ಆ ನಂತರ ಅದ್ರಾಗ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಹಾಕಿ ಮತ್ತು ಕುಟ್ಬೇಕ್ರಿ. ಚಂದ ಸಣ್ಣ ಆಗೋ ತನಕ ಕುಟ್ಟಬೇಕು. ಕಲ್ಬತ್ತನೆಗೆ ಕುಟ್ರೆ ಚಲೋ ಆಯ್ತದ ರೀ ಚಟ್ನಿ. ಮಿಕ್ಸರ್ಕದು ಹಾಕ್ರೆ ಸರಿಯಾಗಲ್ಲ. ಅದು ಕುಟ್ಟದ ಅದು ಸಣ್ಣಾಗಿ ಮೇಲೆ ಮತ್ತು ಬೆಂಡೆಕಾಯಿ ಹಾಕಿನ್ರಿ. ಎಣ್ಣೆ ಹಚ್ಚಿ ಚಂದ ಹುರ್ಕೋಬೇಕ್ರಿ. ಕಣ್ಣು ಬೀಳತನ ಹುರ್ಕೋಬೇಕು. ನನ್ನ ಮಗ ಕುಟ್ತೆ ಅಂತೇಳಿ ಕುಟ್ಲತ್ತಾನ ನೋಡ್ರಕ್ಕ. ಎಲ್ಲ ಕಾಮನೆ ಮಾಡ್ತೇನೆ ಬರ್ತಾನೆ ರೀ ಮುಂದೆ. ಬೆಂಡೆಕಾಯಿ ಕುಟ್ಲದೆ ಚಟ್ನಿ ಕಲಬತ್ತಿನೇ ಕುಟ್ರೆ ಟೇಸ್ಟ್ ಆಯ್ತದ ರೀ. ಮಿಕ್ಸರ್ಗೆ ಹಾಕ್ರೆ ಅಷ್ಟೊಂದು ಟೇಸ್ಟ್ ಬರಲ್ಲ. ಕುಟ್ಟದಾಗ್ಯದ ಈಗ. ಇದಕ್ಕೆ ಬಾಜಿ ತೆಗೆದಿಟ್ಕೋತೆ. ರೆಡಿ ಆಯ್ತು ನೋಡ್ರಿ ನಮ್ಮ ರೊಟ್ಟಿ, ಬೆಂಡೆಕಾಯಿ ಚಟ್ನಿ, ಬ್ಯಾಳಿ ಮಸ್ತಾಗಿ ಹತ್ತದ ನೋಡ್ರಿ ಈಗ. ಹೆಂಗದ ಹೇಳ್ರಿ ನೀವೇ. ಆಯ್ತು ರೀ, ಅಡ್ಗೆ ಎಲ್ಲ ಮಾಡಿಟ್ಟಿದೆ. ನನ್ನ ಮಗ ಮೊಕ್ಬೇಕು ಮೊಕ್ಬೇಕಂತೇಳಿ ಜೋಗುಳ್ದಾಗ ಹಾಕಿ ತೂಗ್ಲತ್ತೀನಿ. ನಿದ್ದೆ ಹೊಂಟದ ಮಮ್ಮಿ ತೂಗ್ಲತ್ತನ. ಹಾಗೆ ತೂಕೋತ ದಾರ ದಾರ ಹಾಕೋಬೇಕಂತ ಅನ್ಕೊಲತ್ತಿದ್ದೀವಿ. ನಾನು ನಮ್ಮ ನೆಗಣಿ ಇಬ್ಬರು ಹಾಕೋತೀವಿ ರೀ. ನಮ್ಮ ನೆಗಣಿ ಹಾ ನೋಡ್ರಕ್ಕಿ. ನಾನು ನಮ್ಮ ನೆಗಣಿ ದಾರ ಹಾಕೋತೇವೆ ರೀ. ಇವತ್ತು ದಾರ ಹಾಕೋಬೇಕಾಯ್ತದ ರೀ. ಇವತ್ತು ದಾರ ಹಾಕೊಂಡು ದಾರ ಪೂಜೆ ಮಾಡ್ಬೇಕಾಯ್ತದ ಸಂಜೆಗೆ. ದಾರ ಪೂಜೆ ಮಾಡ್ಕೊಂಡು ನಾಳೆ ದಾರಕ್ಕೆ ಗಂಟು ಹಾಕೋಬೇಕಾಯ್ತದ. ಲಕ್ಷ್ಮೀ ದಾರ ಪೂಜೆ ಮಾಡ್ತೀವಿ ರೀ ಇವತ್ತು. ಭಾದ್ರಪದ ಚೌತಿ ಕೂಡ್ಸಿದ ನಂತರ ಅಷ್ಟಮಿ ಬರ್ತದೆ ರೀ. ಆ ಅಷ್ಟಮಿ ದಿವಸ ಬೀದರ್ ಸೈಡು, ಗುಲ್ಬರ್ಗ ಸೈಡು ಲಕ್ಷ್ಮೀ ದಾರ ಕಟ್ಕೊಂಬಂತ ಸಂಪ್ರದಾಯ ಅದ ರೀ. ಆ ದಾರ ಇವತ್ತು ಹಾಕೊಲತ್ತಿದೆ ನೋಡ್ರಿ. ಹದಿನಾರು ಎಳೆ ದಾರ ಎರಡು ಹಾಕೋಬೇಕ್ರಿ.
ಹನ್ನೊಂದು ಎಳೆ ದಾರ ಎರಡು ಹಾಕೋಬೇಕು, ಒಂಬತ್ತು ಎಳೆ ದಾರ ಒಂದು ಹಾಕೋಬೇಕು. ನಮ್ಮ ಮನ್ಯಾಗ ಹಿಂಗೆ ಹಾಕೋತೀವಿ ರೀ. ಬೇರೆ ಬೇರೆ ಮನ್ಯಾಗ ಬೇರೆ ಬೇರೆ ರೀತಿ ಭೀ ಹಾಕೋತಾರೆ ರೀ. ಹದಿನಾರು ಎಳೆ ದಾರ ನಾಲ್ಕು ಹಾಕೋತಾರೆ, ಐದು ಹಾಕೋತಾರೆ, ಒಂಬತ್ತು ಎಳೆ ದಾರ ಹಾಕೋತಾರೆ, ಹನ್ನೊಂದು ಎಳೆ ದಾರ ಹಾಕೋತಾರೆ, ಐದು ಎಳೆ ದಾರ ಹಾಕೋತಾರೆ. ಹಿಂಗೆ ಯಾರ ಮನೆ ಪದ್ಧತಿ ಹೆಂಗದ ಹಂಗೆ ಹಂಗೆ ಹಾಕೋತಾರೆ ರೀ. ನಾವಂತೂ ಹದಿನಾರು ಎಳೆದು ದಾರ ಎರಡು ಹಾಕೋತೀವಿ, ಹನ್ನೊಂದು ಎಳೆ ದಾರ ಎರಡು ಹಾಕೋತೀವಿ, ಒಂಬತ್ತು ಎಳೆ ದಾರ ಒಂದು ಹಾಕೋತೀವಿ. ಹಿಂಗೆ ದಾರ ಹಾಕೊಂಡು ದಾರಕ್ಕೆ ಪೂಜೆ ಮಾಡಿ ನಾಳೆಗೆ ಮತ್ತೆ ಅದಕ್ಕೆ ಗಂಟು ಹಾಕ್ಬೇಕು ರೀ. ಲಕ್ಷ್ಮಿ ದಾರ ಪೂಜೆ ಅಂತಾರೆ ರೀ ಇದಕ್ಕೆ. ಇದು ಹಾಕುವ ಪರಿ ಮಾತಾಡ್ಬಾರ್ದೈತೆ ರೀ. ಮಡಿ ಉಟ್ಕೊಂಡು ಹಾಕೋಬೇಕ್ರಿ ದಾರ. ಪೂರ್ತಿ ದಾರ ಹಾಕೊಂಬ ಮುಗಿಯೋ ತನಕ ಮಾತಾಡ್ಬಾರ್ದು ರೀ ಒಬ್ರದೊಬ್ಬರು. ಚಲೋ ಎಣ್ಸ್ಕೋತ ಹಾಕೋಬೇಕಾಯ್ತದ ರೀ, ಮಿಸ್ಟೇಕ್ ಹಾಕ ಆಗಬಾರ್ದು. ಮಡಿ ಉಟ್ಕೊಂಡು ಮಾಡ್ಬೇಕಾಯ್ತದ ರೀ. ಆಗ್ಯದ ದಾರ ಹಾಕೊಂಬದು ಆಗ್ಯದ, ಸಂಜೆ ಆಗ್ಯದ. ಈಗ ಸಂಜೆಗೆ ಎಲ್ಲ ಪೂಜಾ ತಯಾರಿ ಮಾಡ್ಕೊಳತ್ತೀನಿ ರೀ. ಎರಡು ತಂಬ್ಗೆ ತೊಗೋಬೇಕು. ತಂಬ್ಗೆ ತೊಗೊಂಡು ಅದ್ರಾಗ ಅಕ್ಕಿ ಹಾಕಬೇಕು. ಆರ್ತಿಗೆ ಸಮಯ ಎಲ್ಲ ಬೇಕಾಯ್ತವೆ ರೀ. ಎರಡು ಎರಡು ತಂಬ್ಗೆಗ ಅಕ್ಕಿ ತುಂಬಿಡಬೇಕು. ಅಕ್ಕಿ ತುಂಬಿಟ್ಕೊಳತ್ತಿದೆ. ನನ್ನಿಬ್ಬರು ಮಕ್ಕಳು ಹೆಲ್ಪ್ ಮಾಡ್ಲಾಕ ಬರ್ತಾರೆ ರೀ. ಅದು ಮಾಡ್ತೆ ಮಮ್ಮಿ, ಇದು ಮಾಡ್ತೆ ಮಮ್ಮಿ ಅಂತ ಎಲ್ಲ ರೆಡಿ ಮಾಡ್ಕೊಳತ್ತೀರಿ. ರೆಡಿ ಮಾಡ್ಕೊಳಕ್ಕೆ ಸ್ವಲ್ಪ ಟೈಮೇ ಹಿಡಿತದ. ಒಬ್ಬಾಕಿದೇ ಸ್ವಲ್ಪ ಜಾಸ್ತಿನೇ ಹಿಡಿತದ. ಮಕ್ಕಳು ಸಣ್ಣ ಸಣ್ಣವ ಕೈದ ಕೈದ ಬರ್ತಾರೆ. ಎಲ್ಲ ರೆಡಿ ಮಾಡ್ಕೊಂಡು ಎಲ್ಲ ಇಟ್ಕೊಂಡು ಪೂಜೆ ಮಾಡ್ಬೇಕಾಗ್ತದೆ. ಇವತ್ತು ದಾರ ಪೂಜೆ ಮಾಡೋದು, ನಾಳೆ ದಾರ ಗಂಟು ಹಾಕೊಂಬದ್ರಿ. ಹಿಂಗೆ ಮಾಡ್ತೀವಿ ರೀ ನಮ್ಮ ಕಡೆ. ಮತ್ತು ಮ್ಯಾಗ ಆ ಎರಡು ತಂಬ್ಗೆ ಮೇಲೆ ಮತ್ತು ಅಕ್ಕಿ ಹಾಕಿಡ್ಬೇಕಾಗ್ತದೆ ರೀ. ತೆಮ್ಗಿ ಒಳಗೂ ಅಕ್ಕಿ, ಮ್ಯಾಗ ಪ್ಲೇಟ್ ಇಟ್ಟು ಅಥವಾ ಬಟ್ಲಿಟ್ಟು ಅದ್ರೊಳಗೂ ಅಕ್ಕಿ ಹಾಕ್ಬೇಕು ರೀ. ಸಮಯ ಹಚ್ಕೊಳತ್ತೀನಿ ಎರಡು ಕಡೆ. ಸಮಯ ಹಚ್ಕೊಂಡು ಆರತಿ ಹಚ್ಕೊಂಡು ಬಾಳೆಹಣ್ಣು, ಸೇಬು, ತೆಂಗು, ಕೊಬ್ಬರಿ, ಖಾರಿಕ್ ಬಾದಾಮ್ ಅಡ್ಗೆ ಎಲ್ಲ ಬೇಕಾಯ್ತವೆ ರೀ. ಲಕ್ಷ್ಮೀ ಪೂಜೆಗೆ ಏನು ಬೇಕು ಎಲ್ಲ ಬೇಕಾಯ್ತವೆ ರೀ ಇದಕ್ಕೆ. ಹೂವಿನ ಸರ ಕಟ್ಕೊಳತ್ತಿದೆ ತಂಬ್ಗಿಗಳಿಗೆ. ಭಾಳ ನೇಮ ಇರ್ತದೆ ರೀ ಇದು, ಭಾಳ ನೇಮ ನಿಂತು ಮಾಡ್ಬೇಕಾಯ್ತದ. ಇಲ್ಲಿ ಹಾಕಿಟ್ಟಿದ್ದೆ ನೋಡ್ರಿ ಬಟ್ಲಾಗಿಕ, ಇವೇ ದಾರ ರೀ. ಇಲ್ಲಿ ಮಣಿ ಮೇಲೆ ಐದು ಕುಂಪಿ ಗೋಧಿ ದಾಣಿ ಹಾಕ್ಬೇಕಾಯ್ತದ ರೀ. ಗೋಧಿ ಇಡ್ಬೇಕಾಯ್ತದ. ನನ್ನ ಮಗ ಹಾಕ್ಲತ್ತಾನ ನೋಡ್ರಿ, ಎಲ್ಲದಕ್ಕೆ ಅವನೇ ಮುಂದೈತದ ಹಾಕ್ತೆ ಅಂತ. ಎಲ್ಲ ಸಜಸ್ಕೊಳತ್ತೆ, ರೆಡಿ ಮಾಡ್ಕೊಳತ್ತಾರೆ ಎಲ್ಲ. ಒಂದು ತುಪ್ಪದ ದೀಪ ಹಚ್ಚಿಡ್ಬೇಕಾಯ್ತದ. ತುಪ್ಪ ಹಾಕ್ಲತ್ತೆ ನೋಡ್ರಿ ಇಲ್ಲಿ. ತುಪ್ಪದ ದೀಪ ಹಚ್ಚಿಡ್ಬೇಕಾಯ್ತದ ಕಂಪಲ್ಸರಿ ಲಕ್ಷ್ಮಿಗೆ. ಎರಡು ಸಮಯ, ಒಂದು ಆರತಿ, ಒಂದು ತುಪ್ಪದ ದೀಪ ಉರಿಬೇಕ್ರಿ ಅದು. ಅದು ಎಷ್ಟೊತ್ತನ ಹುರಿದ್ರೆ ಅಷ್ಟು ಒಳ್ಳೆಯದು. ಅದು ತುಂಬ ಹಾಕಿಡ್ತೀವಿ. ಇದಕ್ಕೆ ಎಣ್ಣೆ ಹಾಕೊಳತ್ತಿದೆ.
ಆರ್ತಿದಾಗ ಆರ್ತಿ ಬತ್ತಿ ಏನಾದರೂ ಅಳಗಾಡ್ಲತ್ತೀವಂದ್ರೆ ಪೂಜೆಕ ತೊಂದರೆ ಆಯ್ತದ್ರಿ. ಅದಕ್ಕೆ ಆರ್ತಿದೊಳಗೆ ಸ್ವಲ್ಪ ಅಕ್ಕಿ ಹಾಕೊಂಡ್ರೆ ಅದು ಬತ್ತಿ ಅಳಗಾಡಲ್ರಿ. ಇದೊಂದು ಟ್ರಿಕ್ ಐತೆ ನೋಡ್ರಿ. ಸ್ವಲ್ಪ ಅಕ್ಕಿ ಹಾಕೋಬೇಕು, ಬತ್ತಿ ಅಳಗಾಡಲ್ರಿ. ಆರತಿ ಮಾಡಪ್ಪರಿ ಏನು ಡಿಸ್ಟರ್ಬ್ ಆಗಲ್ರಿ. ನಮ್ಮ ಆರತಿ ಚಲೋ ಆಯ್ತದ್ರಿ ಆರತಿ ಮಾಡಪ್ಪರಿ. ಅಕ್ಕಿ ಇರಲಿಲ್ಲ ಅಂದ್ರೆ ಅವು ಜರ್ಗಿ ಜರ್ಗಿ ಹೋಯ್ತಾವ್ರಿ. ಎಣ್ಣೆ ಇರ್ತಾವಲ್ಲ, ಅದಕ್ಕೆ ಜರ್ಗಿ ಜರ್ಗಿ ಹೋಯ್ತಾವೆ. ಖಾರಿಗ್ ಬಾದಾಮ್ ಅಡ್ಕೆ ಇಟ್ಕೊಲತ್ತಿದೆ. ಎಲ್ಲ ಮಾಸ್ ಮಾಡುವಷ್ಟು ರಂಗೋಲಿ ಹಾಕೊಲತ್ತಿದೆ. ರಂಗೋಲಿ ಹಾಕೊಂಡು ರೆಡಿ ಮಾಡ್ಕೊಲತ್ತಿದೆ. ಎಲ್ಲ ರೆಡಿ ಮಾಡ್ಕೊಂಡು ಮಾಡ್ಬೇಕಂದ್ರೆ ಲೇಟೇ ಆಯ್ತದ್ರಿ. ಅದಕ್ಕಾಗಿ ಎಲ್ಲ ಒಂದು ಒಂದು ಮಾಡ್ಕೊಲತ್ತಿದೆ ಪೂಜೆ. ನಮ್ಮ ಕಡೆ ಹಿಂಗೆ ಮಾಡ್ತಾರೆ ನೋಡ್ರಿ ದಾರ ಪೂಜೆ. ದಾರ ಹಾಕೊಂಬೋದು, ದಾರ ಲಕ್ಷ್ಮೀ ಪೂಜೆ. ನೈವೇದ್ಯಕ್ಕೆ ಅಂಥೇಳಿ ರಾತ್ರಿಗೆ ಶಾವ್ಗೆ ಮಾಡ್ತೇವೆ ರೀ. ಶಾವ್ ಅಕ್ಕಿ ಶಾವ್ಗೆ ಅಂತ ಹಾಕ್ತೇವೆ. ಸ್ವಲ್ಪ ನೀರು ಇಟ್ಟು ಅದ್ರಾಗ ಶಾವ್ಗೆ ಹಾಕೊಂಡು, ಶಾವ್ಗೆ ಕುದ್ದ ಮೇಲೆ ಅದ್ರಾಗ ಸಕ್ರೆ ಹಾಕಿ, ಇದ್ರಾಗೆ ಶಾವ್ಗೆ ಕುದಿದ್ರಾಗೆ ಅಕ್ಕಿ ಹಾಕಿ ನವದಿ ಮಾಡಿ ತೆಕ್ಕೊಂಡು ಇಟ್ಕೋತೇವೆ ರೀ. ರಾತ್ರಿಗೆ ಅದು ತೋರ್ತೀವಿ. ಮತ್ತು ನಾಳೆ ಎಂಬುದು ಹೋಳ್ಗೆ ಮಾಡ್ಬೇಕಾಯ್ತದ ರೀ. ಲಕ್ಷ್ಮಿಗೆ ಪ್ರಸಾದ ನೈವೇದ್ಯಕ್ಕೆ ಹೋಳ್ಗೆ ಮಾಡ್ಬೇಕಾಯ್ತದ ನಾಳೆಗೆ. ಎಲ್ಲ ಆಗ್ಯದ. ಈಗ ಮಡಿ ಉಟ್ಕೊಂಡು ಬಂದು ಪೂಜೆ ಮಾಡ್ತೇನೆ ನೋಡ್ರಿ. ಈಗ ದಾರದಾಗ ನೀರು ಹಾಕಿ ಅರ್ಶಿಣ ಕುಂಕುಮ ಹಾಕಿ ಇಡ್ಬೇಕಾಯ್ತದ್ರಿ. ಅರ್ಶಿಣ ಕುಂಕುಮ ಹಾಕಿ ಇಟ್ರೆ ಅವು ಸ್ವಲ್ಪ ಅರ್ಶಿಣ ಕುಂಕುಮ ಕಲರ್ ಆಯ್ತಾವ್ರಿ. ಬೆಳ್ಳಗೆ ಹಾಗೆ ಕಟ್ಕೊಂಬಲ್ಲ, ಅದಕ್ಕೆ ಅರ್ಶಿಣ ಕುಂಕುಮ ಹಚ್ಚಿ ಆ ಕಲರ್ ಬರ್ತಾವ, ಆ ಕಲರ್ ಕಟ್ಕೋತೇವ್ರಿ. ನೀರು ಹಾಕಿ ಅರ್ಶಿಣ ಕುಂಕುಮ ಹಾಕಿ ಇಡ್ಲತ್ತೀನಿ. ಎಲ್ಲ ರೆಡಿ ಆಗ್ಯದ್ರಿ. ಈಗ ಪೂಜೆ ಮಾಡೋದೊಂದೇ ಅದ. ಪೂಜೆ ಮಾಡ್ಲತ್ತೀನಿ. ಅರ್ಶಿಣ ಕುಂಕುಮ ಹಚ್ಚಿ ಪೂಜೆ ಮಾಡಿ ಹೂವು ಅದು ಎಲ್ಲ ಏರಿಸಿ ಪೂಜೆ ಮಾಡ್ಲತ್ತಾರೆ. ಪ್ರತಿಯೊಂದು ಪೂಜೆ ಮಾಡ್ಬೇಕಾಯ್ತದ. ಪ್ಲೇಟು, ತಂಬ್ಗಿ, ದೇವ್ರ ವಿಗ್ರಹ, ಅಲ್ಲಿದ್ದು ಗೋಧಿ ಏನು ಗುಂಪು ಹಾಕಿರ್ತೀವಲ್ಲ ಅವಕ್ಕೂ ಪೂಜೆ ಮಾಡ್ಬೇಕಾಯ್ತದ. ಕೊಬ್ಬರಿಗೆ, ಬಾಳೆಹಣ್ಣು, ಸೇಬು, ಆ ದಾರ ಏನು ಇಟ್ ಇಡ್ತೀವಲ್ಲ ಅದಕ್ಕೆ ಭೀ ಪೂಜೆ ಮಾಡ್ಬೇಕಾಯ್ತದ. ದೀಪಗಳಿಗೆ, ತೆಂಗು ಎಲ್ಲದಕ್ಕೆ ಪೂಜೆ ಮಾಡಿ ಹೂವು ಏರಿಸಿ ನೈವೇದ್ಯ ತೋರ್ಬೇಕಾಯ್ತದ ರೀ. ಎಲ್ಲದಕ್ಕೆ ಪ್ರತಿಯೊಂದಕ್ಕೆ ಪೂಜೆ ಮಾಡ್ಬೇಕಾಯ್ತದ.
ನಮ್ಮ ಹಿಂದೂ ಸಂಪ್ರದಾಯದಾಗ ಇವೆಲ್ಲ ಭಾಳ ಚಲೋ ಅವ ರೀ. ಹಿಂದಕ್ಕಿನ ಹಿಡ್ದು ಮಾಡ್ಕೊಂಡು ಬಂದಾರ್ರಿ. ಬೇರೆ ಬೇರೆಯವ್ರ ಮನ್ಯಾಗ ನಿಂತ ಲಕ್ಷ್ಮಿ ಅಂತ ಕೂಡಿಸ್ತಾರ. ನಮ್ಮ ಮನ್ಯಾಗ ನಿಂತ ಲಕ್ಷ್ಮಿ ಕೂಡ್ಸೋ ಪದ್ಧತಿ ಇಲ್ಲ, ನಾವು ಹಿಂಗೆ ಮಾಡ್ತೀವಿ. ನಿಂತ ಲಕ್ಷ್ಮಿಗೆ ಇನ್ನೂ ಭಾಳ ಜಾಸ್ತಿ ಪ್ರಿಪೇರ್ ಮಾಡ್ಬೇಕಾಯ್ತದ, ಅದು ಭಾಳ ಜಾಸ್ತಿ ಇರ್ತದೆ ರೀ ನಿಂತ ಲಕ್ಷ್ಮಿ ಅಂತ. ಅದಕ್ಕಿನ್ನೂ ಲಕ್ಷ್ಮೀ ದೇವಿಗೆ ಕಡೆ ಹಿಂಗೆ ನಿಂದ್ರಿಸಿ ಪೂಜೆ ಮಾಡ್ತಾರೆ ರೀ. ಕಡೆ ನಿಂದ್ರಿಸಿ ರೆಡಿ ಮಾಡಿ ಎಲ್ಲ ಪೂಜೆ ಮಾಡ್ತಾರೆ, ಭಾಳ ಇರ್ತದೆ ಅದು. ಇದು ಅಷ್ಟಿರಲ್ಲ ನಮ್ಮದು, ಸ್ವಲ್ಪ ಇರ್ತದೆ. ಅಂದ್ರೆ ಭೀ ಕೆಲಸ ಅದೆಲ್ಲ ಜಾಸ್ತಿನೇ ಇರ್ತದೆ ರೀ. ಆಗ್ಯದ್ರಿ ಪೂಜೆ. ಈಗ ಆರತಿ ಮಾಡಿ ನೈವೇದ್ಯ ಎಲ್ಲ ತೋರಿದೆ, ಆರತಿ ಮಾಡಿ ಮುಗ್ದದ್ರಿ ಪೂಜೆ ಎಲ್ಲ. ಹಿಂಗೆ ಮಾಡ್ತೀವಿ ನೋಡಿರಿ ಇವತ್ತು ರಾತ್ರಿ. ಮತ್ತು ನಾಳೆಗೆ ಗಂಟು ಹಾಕೊಂಬದು, ಲಕ್ಷ್ಮೀ ದಾರ ಗಂಟು ಹಾಕೊಂಬದು. ನಮ್ಮ ಗಲ್ಲಿ ಗಲ್ಯಾಗ ಗಣಪತಿ ಕೂಡ್ಸಿರ್ರಿ. ಗಣಪತಿ ವಿಸರ್ಜನೆ ಮಾಡ್ಲಾಕ ಹೊಂಟಿರು. ಹೊರಗೆ ಬಂದು ಗಣಪತಿ ದರ್ಶನ ಮಾಡ್ಕೊಂಡು ನಡೆದೇವು. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ. ಆ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ, ಕೃಷ್ಣ ಎಲ್ರಿಗೂ ಒಳ್ಳೇದು ಮಾಡಲಿ. Thank you.